ಹರೇ ಶ್ರೀನಿವಾಸ. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ನಿಮಗೆ ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಟ್ಟೆ. ಇವತ್ತಿನ ವಿಡಿಯೋದಲ್ಲಿ ಕೃಷ್ಣನ ಪೂಜೆಯನ್ನು ಸಂಕಲ್ಪಪೂರ್ವಕವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಂತೆ. ನಾವು ಕೃಷ್ಣನ ಪೂಜೆಯನ್ನು ಮಾಡುವಾಗ ವಸುದೇವ, ದೇವಕಿ, ನಂದ, ಯಶೋಧ, ಬಲರಾಮ, ಸುಭದ್ರ ಇವರೆಲ್ಲರನ್ನ ನೆನೆಸ್ಕೊಂಡು ಸಪರಿವಾರ ಸಮೇತವಾಗಿ ಕೃಷ್ಣನ ಪೂಜೆಯನ್ನು ಮಾಡಬೇಕು. ಅರ್ಘ್ಯ ಕೊಡುವಾಗಲೂ ಅಷ್ಟೇ ಎಲ್ಲರನ್ನ ಸ್ಮರಣೆ ಮಾಡ್ಕೋಬೇಕು. ಇವರೆಲ್ಲರನ್ನು ನಾವು ಸ್ಮರಣೆಯನ್ನು ಮಾಡಿಕೊಂಡು ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಈಗ ಕೃಷ್ಣನ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಎಲ್ಲ ತಯಾರಿ ಮಾಡಿ ಇಟ್ಕೋಬೇಕು. ಒಂದು ತಟ್ಟೆಯಲ್ಲಿ ಕೃಷ್ಣನ ಮೂರ್ತಿಯನ್ನು ಇಟ್ಕೋಬೇಕು. ಅಂಬೆಗಾಲ್ ಕೃಷ್ಣ ಅಥವಾ ನಿಂತಿರೋ ಕೃಷ್ಣ ಆದರೂ ಪರವಾಗಿಲ್ಲ. ಈ ಕಡ್ಗೋಲೆಲ್ಲ ಹಿಡ್ಕೊಂಡು ನಿಂತ್ಕೊಂಡಿರೋ ಕೃಷ್ಣನ ಮೂರ್ತಿಗಳು ಇರುತ್ತೆ ಕೆಲವ್ರ ಮನೆಗಳಲ್ಲಿ. ಆ ಥರದ್ದಿದ್ರೂ ಸಹ ಪರವಾಗಿಲ್ಲ, ಇಟ್ಕೊಳ್ರಿ. ಯಾವುದಿದೆಯೋ ನಿಮ್ಮ ಮನೇಲಿ ಕೃಷ್ಣನ ವಿಗ್ರಹಗಳು ಯಾವುದಿದ್ರೂ ಪರವಾಗಿಲ್ಲ. ಒಂದು ತಟ್ಟೆಯಲ್ಲಿ ಬೆಳ್ಳಿ ಅಥವಾ ಹಿತ್ತಾಳೆ, ತಾಮ್ರದ್ದು ಯಾವುದಾದ್ರೂ ಪರವಾಗಿಲ್ಲ, ಅದರಲ್ಲಿ ಇಟ್ಕೊಳ್ರಿ. ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅದರ ಮೇಲೆ ಮಣೆಯನ್ನು ಇಟ್ಟು ಮಣೆ ಮೇಲೆ ಒಂದು ತಟ್ಟೆಯಲ್ಲಿ ಕೃಷ್ಣನ ಮೂರ್ತಿಯನ್ನು ಇಡಬೇಕು. ಆಮೇಲೆ 2 ಎಣ್ಣೆ ದೀಪಗಳನ್ನು ಹಾಕಿಟ್ಕೋಬೇಕು, 2 ತುಪ್ಪದ ದೀಪಗಳನ್ನು ಹಾಕಿಟ್ಕೋಬೇಕು, ಬತ್ತಿಗಳನ್ನು. ಮತ್ತು ಒಂದು ತಟ್ಟೆಯಲ್ಲಿ ನೀವು ಮಾಡಿರ್ತಕ್ಕಂಥ ಎಲ್ಲ ಫಲಹಾರಗಳನ್ನು ಇಟ್ಟಿರಬೇಕು ನೈವೇದ್ಯಕ್ಕಾಗಿ. ಮತ್ತು ಸ್ವಲ್ಪ ಅವಲಕ್ಕಿ ಮಜ್ಜಿಗೆಯಲ್ಲಿ ಕಲಸಿ ಇಟ್ಟಿರಬೇಕು, ಮೊಸರು ವ್ರತ ಇದೆಯಲ್ಲ ಅದಕ್ಕೋಸ್ಕರ. ಆಮೇಲೆ ಹೇಳಿದ್ನಲ್ಲ ಶುಂಠಿ ಬೆಲ್ಲ ಇದನ್ನೆಲ್ಲ ಮಾಡಿ ಇಟ್ಕೋಬೇಕು. ಒಂದು ಬಟ್ಲಲ್ಲಿ ಬೆಣ್ಣೆಯನ್ನು ಇಟ್ಕೋಬೇಕು ನೈವೇದ್ಯಕ್ಕೆ. ಆಮೇಲೆ ಮಂಗಳಾರತಿಗೆ ಬತ್ತಿಗಳನ್ನು ಹಾಕಿಟ್ಕೋಬೇಕು, ಅಥವಾ ಆರತಿ ಮಾಡೋರಾದರೆ 2 ನೀಲಾಂಜನದ ಆರತಿಗೆ ಬತ್ತಿಗಳನ್ನು ಹಾಕಿಟ್ಕೋಬೇಕು. ಗೆಜ್ಜೆ ವಸ್ತ್ರ 24 + 2 ಅಥವಾ 16 + 2 ಯಾವುದಾದ್ರೂ ಏರಿಸ್ಕೋಬೋದು, ನಿಮ್ಮಿಷ್ಟ. ಕೆಂಪು ಹಚ್ಚಿ ಅದನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿರಿ. ಆಮೇಲೆ ಪಂಚಾಮೃತ ಅಂದರೆ ಹಾಲು, ಸಕ್ಕರೆ, ಮಜ್ಜಿಗೆ, ಆಮೇಲೆ ಬಾಳೆಹಣ್ಣು, ಜೇನುತುಪ್ಪ, ತುಪ್ಪ ಎಲ್ಲವನ್ನು ಇಟ್ಕೋಬೇಕು. ಎಳ್ನೀರು ಸಹ ಇಟ್ಕೋಬೋದು ಪಂಚಾಮೃತಕ್ಕೆ. ಆಮೇಲೆ ಒಂದು ತಂಬಿಗೆಯಲ್ಲಿ ನೀರನ್ನು ಇಟ್ಕೊಳ್ರಿ. ಕಳಸದ ಪೂಜೆಗಾಗಿ ನೀರು ಬೇಕು, ಅಭಿಷೇಕಕ್ಕೆ ಅದಕ್ಕೆಲ್ಲ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಶುದ್ಧವಾದ ನೀರು. ಆಮೇಲೆ ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಇಟ್ಕೋಬೇಕು. ಹೂವು ವಿಧ ವಿಧವಾದಂಥ ಪರಿಮಳ ಇರ್ತಕ್ಕಂಥ ಹೂವನ್ನೇ ದೇವರಿಗೆ ಯಾವತ್ತೂ ನಾವು ಸಮರ್ಪಣೆಯನ್ನು ಮಾಡಬೇಕು. ಮತ್ತು ಪತ್ರೆಗಳನ್ನು ಇಟ್ಕೋಬೋದು. ಅರ್ಘ್ಯ ಕೊಡಲಿಕ್ಕೆ ನೀರನ್ನು ಇಟ್ಕೋಬೇಕು. ಆಮೇಲೆ ಚಂದ್ರನಿಗೆ ಅರ್ಘ್ಯ ಕೊಡಲಿಕ್ಕೆ ಹಸಿ ಹಾಲನ್ನು ಇಟ್ಕೋಬೇಕು. ಆಮೇಲೆ ಧೂಪ, ದೀಪ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿರ್ರಿ. ಬಿಡಿ ಹೂವು ಅಂದರೆ ಅರ್ಚನೆ ಮಾಡಲಿಕ್ಕೆ ಬಿಡಿ ಹೂಗಳನ್ನು ಇಟ್ಕೋಬೇಕು. ಆಮೇಲೆ ತುಳಸಿಯನ್ನು ಇಟ್ಕೋಬೇಕು ಕೃಷ್ಣನಿಗೆ ಏರಿಸಲಿಕ್ಕೆ. ಇದಿಷ್ಟು ಪೂಜಾ ಸಿದ್ಧತೆಯನ್ನು ಮಾಡ್ಕೋಬೇಕು. ನಂತರ ಹಿಂದೆ ಹೇಳಿದ್ನಲ್ಲ ಅದೇ ರೀತಿಯಾಗಿ ಸಂಜೆ ಮತ್ತೆ ಸ್ನಾನ ಮಾಡಿಕೊಂಡು ಒಗೆದಂಥ ಅಥವಾ ರೇಷ್ಮೆ ಬಟ್ಟೆಗಳನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಮನೆಯಲ್ಲಿ ಗಂಡಸರು ಮಾಡ್ತಾರೆ ಅಂದರೆ ಇನ್ನೂ ಉತ್ತಮ. ಆಗೋದಿಲ್ಲ, ಅವ್ರು ಯಾರೂ ಮಾಡೋರಿಲ್ಲ ಅಂತಂದರೆ ಹೆಣ್ಮಕ್ಳು ಸಹ ಕೃಷ್ಣನ ಪೂಜೆಯನ್ನು ಮಾಡ್ಕೋಬೋದು. ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ದೇವರ ಮುಂದೆ ದೀಪವನ್ನು ಹಚ್ಚಿರ್ರಿ. ಆಮೇಲೆ ಸಂಕಲ್ಪಕ್ಕಾಗಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ರಿ. ನಾನೀಗ ಸಂಕಲ್ಪ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಂಡು ನೀವು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಟರೆ ಸಾಕು. ಶ್ರೀ ಗೋವಿಂದ ಗೋವಿಂದ ವಿಷ್ಣೋರಾಜ್ಞೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾರ್ಷಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತು ಶ್ರಾವಣಮಾಸೆ ಕೃಷ್ಣಪಕ್ಷೆ ಅಷ್ಟಮಿ ತಿಥೌ ಭರಣಿ ನಕ್ಷತ್ರ ವೃದ್ಧಿಯೋಗ ಬಾಲವಕರ್ಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮದ್ಗುರುವಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಮನೋರಥ ವಾಂಛಾಫಲಸಿದ್ಧ್ಯರ್ಥಂ ಜನ್ಮ ಜನ್ಮಾರ್ಜಿತ ಸಮಸ್ತ ದುರಿತಕ್ಷಯಾರ್ಥಂ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿದ್ವಾರ ಶ್ರೀ ದೇವಕೀ ವಸುದೇವ ಸಮೇತ ಶ್ರೀಕೃಷ್ಣ ಪರಮಾತ್ಮ ದೇವತಾಮುದ್ದಿಶ್ಯ ಶ್ರೀಕೃಷ್ಣ ಜನ್ಮಾಷ್ಟಮ್ಯಾಂ ಶ್ರೀ ಬಾಲಕೃಷ್ಣಾಯ ಧ್ಯಾನಂ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಕಲಶ ಪೂಜೆಯನ್ನು ಮಾಡ್ಕೋಬೇಕು. ಒಂದು ತಂಬಿಗೆಯಲ್ಲಿ ನೀರನ್ನು ತುಂಬಿಟ್ಕೊಂಡಿರ್ತೀರಲ್ವ, ಆ ನೀರಿಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಕೈಯನ್ನು ಮುಚ್ಚಿ ಹಿಡ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಆ ಗಂಗೆಯಲ್ಲಿ ಒಂದು ಹೂವನ್ನು ಹಾಕಿರಬೇಕು. ಆ ನೀರನ್ನು ಹೂವಿನಲ್ಲಿ ಅದ್ಬಿಟ್ಟು ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ನೀವೇನೇನು ಪದಾರ್ಥಗಳನ್ನು ಇಟ್ಕೊಂಡಿದ್ದೀರೋ ಸಾಮಗ್ರಿಗಳನ್ನು ಪೂಜೆಗಾಗಿ ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಿ ನೀವು ಸಹ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ನಂತರ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಒಂದು ಅಡಿಕೆ ಬೆಟ್ಟ ಅಥವಾ ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಳ್ರಿ. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ಅರಿಶಿನ ಕುಂಕುಮವನ್ನು ಏರಿಸಿ ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ಒಂದು ತುಪ್ಪದ ದೀಪವನ್ನು ಗಣಪತಿಗೆ ಹಚ್ಚಿಟ್ಟು ಒಂದು ಸ್ವಲ್ಪ ಬೆಲ್ಲ ತುಪ್ಪ ಏನಾದರೂ ನೈವೇದ್ಯವನ್ನು ಮಾಡಿ ಧೂಪ ದೀಪ ಮಂಗಳಾರತಿಯನ್ನು ಮಾಡಿದ್ರೆ ಗಣಪತಿ ಪೂಜೆ ಮುಗಿಯುತ್ತೆ. ನಂತರ ಕೃಷ್ಣನ ಪೂಜೆಯನ್ನು ಮಾಡ್ಕೋಬೇಕು. ಮೊದಲು ಧ್ಯಾನವನ್ನು ಮಾಡ್ಕೋಬೇಕು. ಕೈ ಮುಕ್ಕೊಂಡು ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳಿ ಕೃಷ್ಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಕೃಷ್ಣನನ್ನು ಆವಾಹನೆ ಮಾಡ್ಕೋಬೇಕು. ಸ್ವಲ್ಪ ಅಕ್ಷತೆ ಕಾಳನ್ನು ಪೀಠದ ಮೇಲೆ ಹಾಕಿ ಆವಾಹಯಾಮಿ ದೇವೇಶ ಸರ್ವಲೋಕೈಕ ಪೂಜಿತ ಯದ್ರಹಸ್ಯಾಮಿದಂ ಪುಣ್ಯಂ ಸರ್ವಪಾಪ ಹರೋಹರಿ ಶ್ರೀಕೃಷ್ಣಾಯ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಬೇಕು. ನೆಕ್ಸ್ಟು ಮತ್ತೆ ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ದೇವದೇವ ಜಗನ್ನಾಥ ಪ್ರಣತಃ ಕ್ಲೇಶನಾಶನ ರತ್ನಸಿಂಹಾಸನಂ ದಿವ್ಯಂ ಗೃಹಾಣ ಮಧುಸೂದನ ಶ್ರೀಕೃಷ್ಣಾಯ ನಮಃ ಸಿಂಹಾಸನಂ ಸಮರ್ಪಯಾಮಿ ಅಂತ ಹೇಳಿ ಆಸನವನ್ನು ಕೊಟ್ಟು ಕೃಷ್ಣನನ್ನು ಕೂಡಿಸ್ಬೇಕು. ನಂತರ ಒಂದು ಉದ್ಧರಣೆ ನೀರನ್ನು ತಗೋಬೇಕು. ಕಳಶದಲ್ಲಿ ಇರುವಂಥ ನೀರನ್ನು ಒಂದು ಉದ್ಧರಣೆಯಲ್ಲಿ ತಗೋಬೇಕು. ವಾಂಛಿತಂ ಕುರುಮೇ ದೇವ ದುಷ್ಕೃತಂಚ ವಿನಾಶಯ ಪಾದ್ಯಂ ಗೃಹಾಣ ಭಗವಾನ್ ದೇವಕ್ಯೋತ್ಸಂಗ ಸಂಸ್ಥಿತ ಶ್ರೀಕೃಷ್ಣಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಕೃಷ್ಣನಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಈಗ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಒಂದು ಉದ್ಧರಣೆ ನೀರನ್ನು ತಗೊಂಡು ಕುರುಷ್ವಮೇ ದಯಾಸಿಂಧೋ ಸಂಸಾರಾರ್ತಿ ಭಯಾಪಹ ದಧಿಕ್ಷೀರ ಜಲೋಪೇತಂ ಗೃಹಾಣಾರ್ಘ್ಯಂ ನಮೋಸ್ತುತೆ ಶ್ರೀಕೃಷ್ಣಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಈಗ ಮತ್ತೆ ಮೂರು ಉದ್ಧರಣೆ ನೀರನ್ನು ಕೃಷ್ಣನಿಗೆ ತೋರಿಸ್ಬೇಕು, ಒಂದು ಪಾತ್ರೆಗೆ ಬಿಡಬೇಕು. ಶ್ರೀವತ್ಸಾಂಕ ಜಗದ್ರೂಪ ಶ್ರೀವತ್ಸ ಶ್ರೀನಿಕೇತನ ಉಪೇಂದ್ರ ದೇವಕಿ ಪುತ್ರ ಗೃಹಾಣ ಆಚಮನೀಯಕಂ ಅಂತ ಹೇಳಿ ಮೂರು ಉದ್ಧರಣೆ ನೀರನ್ನು ಶ್ರೀಕೃಷ್ಣಾಯ ನಮಃ ಆಚಮನಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಒಂದು ಬಾಳೆಹಣ್ಣನ್ನು ಜೇನುತುಪ್ಪದಲ್ಲಿ ಅದ್ಬಿಟ್ಟು ಮಧುಪರ್ಕವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಗೋಪಮೇಶ ನಮಸ್ತುಭ್ಯಂ ದಧಿಕ್ಷೀರ ಸಮನ್ವಿತಂ ಮಧುಪರ್ಕಂ ಗೃಹಾಣೇದಂ ಮಯಾ ದತ್ತಂ ಹಿ ಕೇಶವ ಶ್ರೀಕೃಷ್ಣಾಯ ನಮಃ ಮಧುಪರ್ಕಂ ಸಮರ್ಪಯಾಮಿ. ನೆಕ್ಸ್ಟು ಕೃಷ್ಣನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಶರ್ವಾಯ ಸ್ವರ್ಗಪತಯೇ ಗೋವಿಂದಾಯ ಮಹಾತ್ಮನೆ ಸ್ನಾನಂ ಪಂಚಾಮೃತಂ ದೇವ ಗೃಹಾಣ ಸುರಸತ್ತಮ ಶ್ರೀ ಕೃಷ್ಣಾಯ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಎಲ್ಲವನ್ನ ಪಂಚಾಮೃತ ಏನೇನು ಇಟ್ಕೊಂಡಿರ್ತೀರಲ್ವ, ಹಾಲು, ಮಜ್ಜಿಗೆ, ತುಪ್ಪ, ಜೇನುತುಪ್ಪ, ಸಕ್ಕರೆ ಎಲ್ಲವನ್ನು ಭಗವಂತನ ಮೇಲೆ ಅಭಿಷೇಕವನ್ನು ಮಾಡಬೇಕು. ಇಲ್ಲ ಎಲ್ಲ ಒಟ್ಟಿಗೆ ಒಂದು ಪಾತ್ರೆಯಲ್ಲಿ ಕಲಿಸ್ಕೊಂಡು ಅದನ್ನು ಸಹ ಅಭಿಷೇಕ ಮಾಡ್ಬೋದು. ಕೃಷ್ಣನಿಗೆ ಶುದ್ಧೋದಕವನ್ನು ಮಾಡಿಸ್ಬೇಕು. ಅಂದರೆ ಕಳಸದ ನೀರಿರುತ್ತಲ್ಲ, ಅದನ್ನು ತಗೊಂಡು ಅಭಿಷೇಕವನ್ನು ಮಾಡಬೇಕು. ನಾರೀಕೇಳೋದಕಂ ದಿವ್ಯಂ ಗಂಗಾದಿ ಸರಿದುದ್ಭವಂ ಶುದ್ಧೋದಕಂ ಗೃಹಾಣೇದಂ ಸ್ನಾನಂ ಕುರು ಯಥಾವಿಧಿ ಶ್ರೀಕೃಷ್ಣಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಶುದ್ಧೋದಕವನ್ನು ಉದ್ಧರಣೆಯಿಂದ ಕೃಷ್ಣನ ಮೇಲೆ ಹಾಕಬೇಕು ನೀರನ್ನು. ನಂತರ ಕೃಷ್ಣನನ್ನು ನೀಟಾಗಿ ಒರೆಸ್ಬಿಟ್ಟು ತಟ್ಟೆಯನ್ನು ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡು ಕೃಷ್ಣನಿಗೆ ಗಂಧವನ್ನು ಸಮರ್ಪಣೆ ಮಾಡಬೇಕು. ಶುದ್ಧೋದಕ ಸ್ನಾನ ಆದಮೇಲೆ ಕೃಷ್ಣನಿಗೆ ಗಂಧವನ್ನು ಸಮರ್ಪಣೆ ಮಾಡಬೇಕು. ಚಂದನಾಗರು ಕಸ್ತೂರಿ ಘನಸಾರ ಸಮನ್ವಿತಂ ಗಂಧಂ ಗೃಹಾಣ ದೇವೇಶ ನಾನಾ ಗಂಧಾಂಚ ಧಾರಯ. ಶ್ರೀಕೃಷ್ಣಾಯ ನಮಃ ದಿವ್ಯ ಪರಿಮಳ ಗಂಧಂ ಸಮರ್ಪಯಾಮಿ ಅಂತ ಹೇಳಿ ಗಂಧವನ್ನು ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಬೇಕು. ನೆಕ್ಸ್ಟು ಕೃಷ್ಣನಿಗೆ ಅಕ್ಷತೆಯನ್ನು ಹಾಕಬೇಕು. ಶ್ರೀಕೃಷ್ಣಾಯ ನಮಃ ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಶ್ರೀಕೃಷ್ಣಾಯ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿ 24 + 2 ಅಥವಾ 16 + 2 ಎಷ್ಟಾದರೂ ಏರಿಸ್ಬೋದು. 24 ಗೆಜ್ಜೆ ಇರುವಂಥ ಗೆಜ್ಜೆ ವಸ್ತ್ರ ಎರಡೆಳೆನೇ ಏರಿಸಬೇಕು, ಒಂದೆಳೆ ಏರಿಸಬಾರ್ದು. ಮತ್ತು ಮೇಲೆ 2 ವಸ್ತ್ರಗಳು, ಹೀಗೆ ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಹೂವು, ಪತ್ರೆ, ಪುಷ್ಪಗಳಿಂದ ಕೃಷ್ಣನಿಗೆ ಅಷ್ಟೋತ್ತರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡಬೇಕು. ತುಳಸಿ, ಹೂವು, ಪತ್ರೆ ಎಲ್ಲವನ್ನು ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಬೇಕು. ಕೃಷ್ಣನ ಪೂಜೆಯನ್ನು ಮಾಡುವಾಗ ಕೃಷ್ಣನ ಮಂತ್ರವನ್ನು ಹೇಳ್ತಾ ಪೂಜೆ ಮಾಡಬೇಕು. ಪೂಜೆಯ ಮಂತ್ರವನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಕೆಲವೊಂದು ಮಂತ್ರಗಳಿದೆ ಅವತ್ತಿನ ದಿವಸ ಹೇಳುವಂತಹದ್ದು, ಅದೆಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಆ ಪೂಜಾ ಮಂತ್ರವನ್ನು ಹೇಳ್ತಾ ಹೇಳ್ತಾ ಕೃಷ್ಣ ಪೂಜೆಯನ್ನು ಮಾಡ್ಕೋಬೇಕು. ನಂತರ ಕೃಷ್ಣನಿಗೆ ಧೂಪವನ್ನು ಮಾಡಬೇಕು. ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂಚ ಮನೋಹರಂ ಧೂಪಂ ಗೃಹಾಣ ದೇವೇಶ ಸರ್ವಲೋಕೈಕ ಪೂಜಿತ ಶ್ರೀಕೃಷ್ಣಾಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನು ಕೃಷ್ಣನಿಗೆ ತೋರಿಸ್ಬೇಕು. ನಂತರ ದೀಪವನ್ನು ಹಚ್ಚಿಡಬೇಕು. 2 ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ತ್ರಿಲೋಕೇಶ ಮಹಾದೇವ ಸರ್ವಜ್ಞಾನ ಪ್ರದಾಯಕ ದೀಪಂ ದಾಸ್ಯಾಮಿ ದೇವೇಶ ರಕ್ಷಮಾಂ ಭಕ್ತವತ್ಸಲ ಶ್ರೀ ಕೃಷ್ಣಾಯ ನಮಃ ದೀಪಂ ಸಮರ್ಪಯಾಮಿ ಅಂತ ಹೇಳಿ ದೀಪವನ್ನು ನಿನಗೆ ಬೆಳಗಿಸ್ತಾ ಇದ್ದೀನಿ ಭಗವಂತ, ನನಗೆ ಜ್ಞಾನವನ್ನು ಕೊಡು ಅಂತ ಹೇಳಿ ಭಕ್ತಿಯಿಂದ ದೀಪವನ್ನು ಹಚ್ಚಬೇಕು. ನಂತರ ನೈವೇದ್ಯವನ್ನು ಮಾಡಬೇಕು. ಕೃಷ್ಣನಿಗೆ ಏನೇನು ಇಟ್ಕೊಂಡಿರ್ತೀರಲ್ವ, ಹಣ್ಣು, ಕಾಯಿ, ಆಮೇಲೆ ಮಜ್ಜಿಗೆ ಅವಲಕ್ಕಿ, ಶುಂಠಿ ಬೆಲ್ಲ, ಬೆಣ್ಣೆ, ಆಮೇಲೆ ಎಲ್ಲ ಫಲಹಾರಗಳು ಏನೇನು ಮಾಡಿರ್ತೀರೋ ಎಲ್ಲವನ್ನು ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಬೇಕು. ಶ್ರೀಕೃಷ್ಣಾಯ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ನೈವೇದ್ಯವನ್ನು ಕೃಷ್ಣನಿಗೆ ತೋರಿಸಿ ನಂತರ ಪಾನೀಯಂ ಪಾವನಂ ಶ್ರೇಷ್ಠಂ ಕಲಕಾದಿಸುವಾಸಿತಂ ಕರ್ಪೂರ ಮಿಶ್ರಿತಂ ತೋಯಂ ಪ್ರೀತ್ಯರ್ಥಂ ಪ್ರತಿಗೃಹ್ಯತಾಂ. ಶ್ರೀ ಕೃಷ್ಣಾಯ ನಮಃ. ಮಧ್ಯ ಮಧ್ಯಪಾನೀಯಂ ಸಮರ್ಪಯಾಮಿ. ಉತ್ತರಾಪೋಷಣಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಪಾದಪ್ರಕ್ಷಾಳನಂ ಸಮರ್ಪಯಾಮಿ ಅಂತ ಹೇಳಿ 3 ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ತಾಂಬೂಲ ದಕ್ಷಿಣೆಯನ್ನು ಸಹ ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಬೇಕು. ಪೂಗೀಫಲ ಸಮಾಯುಕ್ತಂ ನಾಗವಲ್ಲಿ ದಳೈರ್ಯುತಂ ಕರ್ಪೂರಚೂರ್ಣಂ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಪೂಗೀಫಲ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲನು ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಬೇಕು. ನಂತರ ಒಂದು ಹೂವನ್ನು ಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಿ ಸ್ವರ್ಣಪುಷ್ಪಮಿದಂ ದೇವ ಗೃಹಾಣ ಪುರುಷೋತ್ತಮ ಕೋಟಿ ಸೂರ್ಯ ಪ್ರತೀಕಾಶಂ ಸ್ವರ್ಣಪುಷ್ಪಂ ಮನೋಹರಂ ಶ್ರೀಕೃಷ್ಣಾಯ ನಮಃ ಸುವರ್ಣಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಕೃಷ್ಣನಿಗೆ ಒಂದು ಹೂವನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೋಬೇಕು. ನಂತರ ನೀರಾಜನವನ್ನು ಮಾಡಬೇಕು. ಅಂದರೆ ನೀಲಾಂಜನದ ಆರತಿ ಅಥವಾ ಮಂಗಳಾರತಿಯನ್ನು ಸಹ ಮಾಡ್ಬೋದು. ಕರ್ಪೂರವರ್ತಿ ಸಂಯುಕ್ತಂ ದೀಪಮಾಲಾ ಮನೋಹರಂ ನೀರಾಜನಂ ಗೃಹಾಣೇದಂ ದೇವಕ್ಯಾನಂದವರ್ಧನ ಶ್ರೀಕೃಷ್ಣಾಯ ನಮಃ ನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಭಗವಂತನಿಗೆ ಆರತಿ ಮಂಗಳಾರತಿಗಳನ್ನು ಮಾಡಬೇಕು. ನಂತರ ಕೃಷ್ಣನಿಗೆ ಛತ್ರ ಚಾಮರ ಸಮಸ್ತ ರಾಜೋಪಚಾರಾನ್ ಸಮರ್ಪಯಾಮಿ ಅಂತ ಹೇಳಿ ಒಂದು ಹೂವನ್ನು ಕೃಷ್ಣನಿಗೆ ಅರ್ಪಣೆಯನ್ನು ಮಾಡಬೇಕು. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ದೇವದೇವ ಜಗನ್ನಾಥ ಪ್ರಣತಾರ್ತಿ ಹರ ಪ್ರಭೋ ಪ್ರದಕ್ಷಿಣಂ ಕರೋಮಿ ತ್ವಾಂ ಸರ್ವಾಭೀಷ್ಟ ಪ್ರದೋ ಭವ ಶ್ರೀಕೃಷ್ಣಾಯ ನಮಃ ಪ್ರದಕ್ಷಿಣಂ ಸಮರ್ಪಯಾಮಿ ಅಂತ ಹೇಳಿ ಪ್ರದಕ್ಷಿಣೆಯನ್ನು ಮಾಡಿ 5, 9, 11 ಎಷ್ಟಾಗುತ್ತೋ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ ಶ್ರೀಕೃಷ್ಣಾಯ ನಮಃ ನಮಸ್ಕಾರಾನ್ ಸಮರ್ಪಯಾಮಿ ಅಂತ ಹೇಳಿ ನಮಸ್ಕಾರವನ್ನು ಭಕ್ತಿಯಿಂದ ಭಗವಂತನಿಗೆ ಮಾಡಬೇಕು. ನಂತರ ಒಂದು ಹೂವನ್ನು ಕೃಷ್ಣನಿಗೆ ಅರ್ಪಣೆಯನ್ನು ಮಾಡಿ ಏನಾದರೂ ತಪ್ಪು ಮಾಡಿದರೆ, ಅಪರಾಧಗಳನ್ನು ಮಾಡಿದರೆ ಕ್ಷಮೆಯನ್ನು ಮಾಡು ಭಗವಂತ ಅಂತ ಭಗವಂತನಲ್ಲಿ ಕೇಳಿಕೊಂಡು ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಹಮಿತಿ ಮಾಂ ಮತ್ವಾ ಕ್ಷಮಸ್ವ ಪುರುಷೋತ್ತಮ ಶ್ರೀಕೃಷ್ಣಾಯ ನಮಃ ಅಪರಾಧ ಕ್ಷಮಾಪಣಂ ಸಮರ್ಪಯಾಮಿ ಅಂತ ಹೇಳಿ ತಪ್ಪುಗಳನ್ನು ಕ್ಷಮಿಸು ತಂದೆ ಅಂತ ಹೇಳಿ ನಮಸ್ಕಾರವನ್ನು ಮಾಡ್ಕೋಬೇಕು. ಇದಿಷ್ಟು ಪೂಜಾ ವಿಧಾನ. ಇದಾದ ಮೇಲೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಹೇಗೆ ಕೊಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಅರ್ಘ್ಯವನ್ನು ಕೊಡುವಾಗ ಯಾವ ಮಂತ್ರವನ್ನು ಹೇಳಬೇಕು, ಕೆಲವೊಂದು ಮಂತ್ರಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಂತೆ. ಅರ್ಘ್ಯವನ್ನು ಹೇಗೆ ಕೊಡಬೇಕು ಅದನ್ನು ಸಹ ತಿಳಿಸ್ಕೊಡ್ತೀನಿ. ಇದಿಷ್ಟೂ ಕೃಷ್ಣನಿಗೆ ಸಂಕಲ್ಪಪೂರ್ವಕವಾಗಿ ಷೋಡಶೋಪಚಾರ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.